Hi friends, welcome back. New stocks ಬಂದಿದೆ ಅಂತ ಹೇಳಿದೆ, ತುಂಬಾ ಚೆನ್ನಾಗಿದೆ. ನಾನು ಇವತ್ತು ಡೋಲಾ ಸಿಲ್ಕಲ್ಲಿ ಲೇಸ್ ಇರೋ ಅಂಥದ್ದು, ಓಕೆ, ಆಗಿದೆ ಡೋಲಾ ಸಿಲ್ಕಲ್ಲಿ. ಸೊ ತುಂಬ ಕಲರ್ಸ್ ಅವೈಲೇಬಲ್ ಇದೆ. ಟೋಟಲ್ ತುಂಬ ಅಂದರೆ ಒಂದು ಆರು ಕಲರ್ಸ್ ಅವೈಲೇಬಲ್ ಇದೆ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ಲೇಸ್ ಯಾವ ರೀತಿ ಬಂದಿದೆ, ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಫುಲ್ ಸ್ಯಾರಿ ಪೂರ ಈ ರೀತಿ ಬರುತ್ತೆ. ಹಾಗೆ ಇಲ್ಲಿ ಲೇಸ್ ಬಂದಿರೋದ್ರಿಂದ ತುಂಬ ರಿಚ್ ಆಗಿ ಕಾಣಿಸುತ್ತೆ. ಇಲ್ಲಿ ಸಖತ್ತಾಗಿದೆ. ಇಲ್ಲಿ ಈ ರೀತಿ ಕಾಣಿಸುತ್ತೆ. ಇದು ಬಂದು ಸ್ಯಾರಿ ಪಲ್ಲು, ಇದು ಬಂದು ಸ್ಯಾರಿ ಬ್ಲೌಸು ಈ ರೀತಿ ಬರುತ್ತೆ. ಚಿಕ್ಕ ಚಿಕ್ಕ ಬುಟ್ಟ ಬುಟ್ಟ ಟೈಪ್ ಬಂದು ಇಲ್ಲೂ ಕೂಡ ಲೇಸು, ನಿಮಗೆ ಸ್ಲೀವಿಗೆ ಲೇಸ್ ಬರುತ್ತೆ. ಸೊ ಇದರಲ್ಲೂ ಇನ್ನೊಂದು ಕಲರು ಅಂದರೆ ಬ್ಲೂ ಕಲರ್ನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ. ಒಂದೊಂದು ಕಲರು ಒಂದೊಂದು ಥರ ಡಿಫ್ರೆಂಟ್ ಆಗಿ ಇದೆ, ಚೆನ್ನಾಗಿದೆ. ಇನ್ನೊಂದು ಕಲರ್ ಬಂದು ರೆಡ್ ಕಲರ್ನಲ್ಲಿ ಸಖತ್ತಾಗಿದೆ ಮಾತ್ರ. ₹870 plus shipping charges ಆಗುತ್ತೆ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ. ಲಿಮಿಟೆಡ್ ಸ್ಟಾಕ್ ಅಂತಾನೆ ಹೇಳ್ತೀನಿ. ಹಾಗೆ ಇದು ಪರ್ಪಲ್ ಕಲರ್ನಲ್ಲಿ, ಹಾಗೆ ಇದು ಬಂದು ವೈನ್ ಕಲರ್ನಲ್ಲಿ ಇದೆ. ಹಾಗೆ ಗ್ರೀನ್ ಕಲರ್ನಲ್ಲಿ, ಬಾಟಲ್ ಗ್ರೀನ್ ಕಲರ್ನಲ್ಲಿ ಇದೆ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಆರು ಕಲರ್ಸ್ ಇದೆ, ಲಿಮಿಟೆಡ್ ಸ್ಟಾಕ್ಸ್ ಇರೋದು. ಯಾರ್ಯಾರು ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಂತೀರಾ, ಅವರಿಗೆ ಡಿಸ್ಪ್ಯಾಚ್ ಮಾಡ್ತೀವಿ friends. Thank you for watching.